ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ಬನ್ನಿ, ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಹುಟ್ಟಿರೋರ ಒಂದು ಗುಣಲಕ್ಷಣಗಳನ್ನು ನೋಡೋಣ, ಏನೆಲ್ಲ ಇದೆ ಅಂತ ಹೇಳಿ. ಆರನೇ ತಾರೀಕಂದ್ರೆ ಒಂದು ಶುಕ್ರ, ಶುಕ್ರ ಗ್ರಹನ ಸಂಖ್ಯೆನ ಹೋಲು ಅಂತಂದ್ರೆ ಈ ಒಂದು ಆರು. ಶುಕ್ರ ಶುಕ್ರ ಯಾರಿಗೆಲ್ಲ ಬೇಡ, ನಾವು ಲಕ್ಷ್ಮೀ ದೇವಿಯಾಗೂ ಪ್ರಾರ್ಥನೆ ಮಾಡ್ತೀವಿ ಶುಕ್ರನ್ನ. ಮತ್ತೆ ಮನೆಗೆ ಒಂದು ಹೆಣ್ಣನ್ನ ತುಂಬಿಸ್ಕೋಬೇಕು ಅಂದ್ರೆ ನಮ್ಗೊಂದು ಒಳ್ಳೆ ಹೆಣ್ಣು ಬರಲಿ ಅಂತ ಯೋಚನೆ ಮಾಡ್ತೀವಿ. ನಮಗೆ ಒಂದು ಒಳ್ಳೆ ಹೆಣ್ಮಗು ಹುಟ್ಲಪ್ಪ ಅಂತಲೂ ಕೂಡ ಪ್ರಾರ್ಥನೆ ಮಾಡ್ತೀವಿ. ಈ ಥರ ಶುಕ್ರನ ಒಂದು ಭಾವದಲ್ಲಿ ಇರೋದ್ರಿಂದ ಯಾರಿಗೆ ಯಾವುದೆಲ್ಲ ಬೇಡ, ಎಲ್ರಿಗೂ ಬೇಕಾಗಿರೋದೇ ಈ ಶುಕ್ರನ ಸಂಖ್ಯೆ. ಆರು ಹದಿನೈದು ಇಪ್ಪತ್ನಾಲ್ಕು ಸಂಖ್ಯೆ ಒಂದು ಲಕ್ಷ್ಮಿಗೆ ಹೋಲುವುದರಿಂದ, ಶುಕ್ರನ ಸಂಖ್ಯೆಗೆ ಹೋಲೋದ್ರಿಂದ ಇವರಲ್ಲಿ ಅತಿ ಹೆಚ್ಚ ಯಥೇಚ್ಛವಾದ ಲಕ್ಷ್ಮಿ ಕ್ಯಾರೆಕ್ಟರ್ಸು ಜಾಸ್ತಿ ಇರ್ತದೆ. ಅಂದರೆ ತಾನು ಎಷ್ಟೇ ಬಡವಳಾಗಿದ್ರು ಸರಿ, ಬಡವನಾಗಿದ್ರೂ ಸರಿ, ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕರವರು ನಾರ್ಮಲ್ ಜೀವನ ಮಾಡೋದ್ರು ಕೂಡ ಶ್ರೀಮಂತಿಕೆಯಲ್ಲಿ ಮೆರಿತಾರೆ ರೀ. ಅವರು ಕೆಳ ವ್ಯಕ್ತಿಯಿಂದ ಮೇಲ್ಮಟ್ಟ ವ್ಯಕ್ತಿಯವರೆಗೂ ಹೋಗುವಂತಹ ಒಂದು ಗುಣಲಕ್ಷಣ ಇದೆ, ಒಂದು ಕ್ಯಾರೆಕ್ಟರ್ ನಮ್ಮನ್ನು ಆಳುತ್ತೆ. ಅಂದರೆ ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕವರೆಗೆ ಈ ರೀತಿ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿರ್ತದೆ. ಯಾಕೆಂದರೆ ಲಕ್ಷ್ಮಿಯ ಕ್ವಾಲಿಟೀಸ್ನ ಒಳಗೊಂಡಿರುವಂತಹ ಒಂದು ನಂಬರ್ ಅಂದರೆ ಆರು ಹದಿನೈದು ಅಂದರೆ ಸುಮ್ಮನೆನಾ? ಹಾಗಾಗಿ ಬಹಳಷ್ಟು ಒಳ್ಳೆಯ ಒಂದು ಲಕ್ಷ್ಮೀ ತತ್ವ ತುಂಬ ತುಳುಕ್ತಾ ಇರ್ತಾರೆ ಆರು ಹದಿನೈದನೇ ತಾರೀಕಲ್ಲಿ. ಇವರೆಲ್ಲ ನೋಡಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಖತ್ತು ಮಿಂಚುತ್ತಾರೆ. ಯಾಕೆಂದರೆ ಆರು ಹದಿನೈದು ಇಪ್ಪತ್ನಾಲ್ಕು ಶುಕ್ರನ ಸಂಖ್ಯೆ ಆಗಿರೋದ್ರಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಲ್ಟಿಮೇಟ್ ಆಗಿರ್ತಾರೆ. ರಾಜ ರಾಜಕೀಯದಲ್ಲೂ ಕೂಡ ಬಹಳ ಮಿಂಚುತ್ತಾರೆ. ಹೆಣ್ಮಕ್ಳು ಏನಾರ ಆಗಿದ್ರೆ ಆರು ಹದಿನೈದು ಇಪ್ಪತ್ನಾಲ್ಕು ಸೂಪರ್ ಸಕ್ಸಸ್ ಅನ್ನ ಕೊಡುತ್ತೆ. ಇನ್ನು ಆರನೇ ಸಂಖ್ಯೆ ಸಿಂಗಲ್ ಶುಕ್ರನ ಹೋಲಿದ್ರೆ ಹದಿನೈದನೇ ತಾರೀಕು ರವಿ ಮತ್ತೆ ಬುಧನ ಹೋಲುತ್ತೆ. ರವಿ ಮತ್ತೆ ಬುಧ ಇಬ್ರು ಸೇರಿದ್ರೆ ಬುಧಾದಿತ್ಯ ಯೋಗ ಅಂತ ಕರಿತೀವಲ್ಲೇನ್ರಿ. ಅದಕ್ಕೆ ರವಿ ಬುಧಾದಿತ್ಯ ಯೋಗ ಯಾರಿಗಿಲ್ಲ ಹದಿನೈದನೇ ತಾರೀಕು ಸೂಪರ್, ಯಾವ ಸಖತ್ತು ಬ್ರಿಲಿಯಂಟು ಹದಿನೈದನೇ ತಾರೀಕಲ್ಲಿ ಹುಟ್ಟಿರೋರು. ಯಾಕೆಂದ್ರೆ ರವಿ ಬುಧಾದಿತ್ಯ ಯೋಗ ಆಗೋಯ್ತು, ತುಂಬಾ ಬ್ರಿಲಿಯಂಟ್ ಆಗಿರ್ತಾರೆ. ನೋಡಿ, ನಮ್ಮ ಸರ ವಿಶ್ವೇಶ್ವರಯ್ಯ ಯಾವ ತಾರೀಕಲ್ಲಿ ಹುಟ್ಟಿರೋದು? ಹದಿನೈದನೇ ತಾರೀಕು. ಅದಕ್ಕೆ ನೋಡಿ ಕಂದ ಮಾಡಿ ಕಟ್ಟಿದ್ದೆ ಅವರು. ಸೊ ನಂಗಾಗಿ ನಮ್ಮ ವಿಶ್ವೇಶ್ವರಯ್ಯನ ಬ್ರೈನ್ನ ಎಷ್ಟ್ರ ಮಟ್ಟಿಗೆ ಅವ್ರನ್ನ ಬೇಕು ಬೇಕು ಅಂತ ಹೇಳಿ ಅವ್ರನ್ನ ತುಂಬಾ ಫಾರಿನ್ಸ್ ಭಾಳ ಅವ್ರನ್ನ ತುಂಬಾ ಆ ಒಂದು ಬ್ರೈನ್ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಗೆ ವಿಶ್ವೇಶ್ವರಯ್ಯನ ಬ್ರೈನ್ ಬೇಕೇ ಬೇಕು ಅಂತ ಹೇಳಿ, ಹಾಗಾಗಿ ಅವ್ರ ತಲೆ ಒಂದು ಮರ್ಕ್ಯೂರಿ ಥರ ಇತ್ತು ಅಂದರೆ ಅಲ್ಲಿ ಐದನೇ ಸಂಖ್ಯೆ ಫಾಲೋ ಆಗಿತ್ತು, ಐದನೇ ಸಂಖ್ಯೆ ಅವ್ರನ್ನ ಫಾಲೋ ಮಾಡ್ತಾ ಇತ್ತು. ಅದಕ್ಕೆ ಹೇಳ್ತಾ ಇರೋದು ರವಿ ಮತ್ತೆ ಮರ್ಕ್ಯೂರಿ ಸಂಖ್ಯೆ ಎರಡೂ ಫಾಲೋ ಮಾಡ್ಬಿಟ್ರೆ ಹದಿನೈದನೇ ತಾರೀಕು ಸೂಪರ್ ಕಣ್ರಿ, ಸಖತ್ ಅಲ್ಟಿಮೇಟ್ ಡೇಟ್ ನಂಬರು. ಜೊತೆಗೆ ನಮ್ಮ ಅರ್ಜುನ್ ಸರ್ಜಾ ಕೂಡ ನೋಡಿದಿರಿ, ಅವರು ಕೂಡ ಹದಿನೈದನೇ ತಾರೀಕು. ಸೊ ಹಂಗಾಗಿ ಒಂದು ಒಳ್ಳೆ ಲಕ್ಕಿ ಡೇಟ್ಸ್ ಅಂದರೆ ಹದಿನೈದನೇ ತಾರೀಕು ಪ್ಲಸ್ ಇಪ್ಪತ್ನಾಲ್ಕು ಕೂಡ ಒಳ್ಳೆ ಡಾಕ್ಟರ್. ಯಾಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿದಂತಹ ಡೇಟು, ನಮ್ಮ ಜಯಲಲಿತಾ ಇದ್ದಂತಹ ಒಂದು ಡೇಟು. ಹಾಗಾಗಿ ರಾಜ್ಕುಮಾರ್ ಹುಟ್ಟಂತಹ ಡೇಟು ಟ್ವೆಂಟಿ ಫೋರ್ತ್ ಅಂದರೆ ಸುಮ್ಮನೆ ಟೂ ಫೋರ್ ಕಾಂಬಿನೇಷನು, ಚಂದ್ರ ಮತ್ತು ರಾಹು ಎರಡೂ ಕಾಂಬಿನೇಷನ್ ಬರೋದ್ರಿಂದ ಅಲ್ಟಿಮೇಟ್ ಒಂದು ಸಂಖ್ಯೆ ಅಂತ ಅಂದರೆ ಟ್ವೆಂಟಿ ಫೋರ್ತು ಸೂಪರಾಗತ್ತೆ, ಒಳ್ಳೇದಾಗತ್ತೆ. ಯಾಕೆಂದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರೋರು ಭಾಳಷ್ಟು ಸಿನಿಮಾ ಇಂಡಸ್ಟ್ರೀಲಿ ಬಹಳಷ್ಟು ಮಿಂಚುತ್ತಾರೆ. ಅಂದರೆ ಸಿಕ್ಕಾಪಟ್ಟ ಮಿಂಚು ಮಿಂಚಾಗಿರೋದ್ರ ಜೊತೆಗೆ ಒಂದು ಕ್ಷೇತ್ರಗಳಲ್ಲಿ ಛಾಪುನ ಮೂಡಿಸಿ ತನ್ನದೇ ಆದಂಥ ಒಂದು ಚಾಪ್ನ ಮೂಡ್ಸಿ ಹೋಗ್ತಾರೆ ಅಂದರೆ ಸುಮ್ಮನೆ ಅಲ್ಲ ಇಪ್ಪತ್ನಾಲ್ಕನೇ ತಾರೀಕು ಅವರು. ಯಾಕೆಂದ್ರೆ ರಾಜಕೀಯದಲ್ಲೂ ಅಷ್ಟೇ ತನ್ನದೇ ಆದಂಥ ಒಂದು ಛಾಪನ್ನ ಮೂಡಿಸ್ತಾರೆ, ತನ್ನದೇ ಆದಂಥ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡೋಗ್ತಾರೆ ಅಂತ ಅಂದರೆ ಈ ಇಪ್ಪತ್ನಾಲ್ಕನೇ ತಾರೀಕವರು, ಹದಿನೈದನೇ ತಾರೀಕವರು. ಸೊ ಅವರೊಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡುವಂಥ ಕ್ಯಾರೆಕ್ಟರ್ಸು. ಆರು ಹದಿನೈದು ಇಪ್ಪತ್ನಾಲ್ಕು ಲಕ್ಷ್ಮಿ ಗುಣಗಳನ್ನ ಹೋಲೋದ್ರಿಂದ ಅವರಲ್ಲಿ ಲಕ್ಷ್ಮಿ ಯಥೇಚ್ಛವಾಗಿ ತಾಂಡ ಆಡ್ತಿರ್ತಾಳೆ, ಖಂಡಿತ ಒಳ್ಳೇದಾಗುತ್ತೆ. ನಾನು ಹೇಳಿದ್ನಲ್ಲ, ಬಡ ಕುಟುಂಬದ ಹೆಣ್ಮಗುನೇ ತಗೊಂಡು ಬಂದ್ರೆ ನೀವು ಶ್ರೀಮಂತರಾಗ್ತೀರಿ ಆರು ಹದಿನೈದು ಇಪ್ಪತ್ನಾಲ್ಕು. ಅದೇ ಥರ ಆರು ಹದಿನೈದು ಇಪ್ಪತ್ನಾಲ್ಕು ಬಡ ಕುಟುಂಬದ ಒಬ್ಬ ಗಂಡ್ಮಗು ಆಗಿದ್ರು ಕೂಡ ಅವನು ಶ್ರೀಮಂತಿಕೆ ಒಂದು ವ್ಯಕ್ತಿತ್ವದಲ್ಲಿ ಬಾಳುವಂಥ ವ್ಯಕ್ತಿ ಆಗಿರ್ತಾರೆ. ಹಂಗಾಗಿ ಆರು ಹದಿನೈದು ಇಪ್ಪತ್ನಾಲ್ಕು ಸೂಪರ್ ನಂಬರು. ನೀವು ಫಾಲೋ ಮಾಡಲೇಬಾರ್ದು ಅಂತ ಒಂದು ಅನ್ಲಕ್ಕಿ ನಂಬರ್ ನಿಮ್ಗೆ ಯಾಕೆ ಫಸ್ಟ್ ಹೇಳ್ತಾ ಇದ್ದೀನಿ ಅಂತ ಅಂದರೆ, ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಒಂದೇ ಸಂಖ್ಯೆ ಒಂದು ಹತ್ತು ಇಪ್ಪ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ಸಂಖ್ಯೆನ ಜಾಸ್ತಿ ಫಾಲೋ ಮಾಡಬೇಡಿ, ನಿಮ್ಗೆ ಆಗ್ಬರೋದಿಲ್ಲ ಅದನ್ನು. ಇದ್ರ ಜೊತೆಗೆ ನಿಮಗೆ ಇನ್ನೊಂದು ನಂಬರ್ ಆಗಬಾರ್ದೇ ಇರೋ ನಂಬರ್ ಅಂದರೆ ಮೂರನೇ ತಾರೀಕು ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು. ಆದರೆ ಮೂರು ಇರಲೇಬೇಕು, ಸ್ವಲ್ಪ ಏನಾದ್ರು ಫಿಫ್ಟಿ ಪರ್ಸೆಂಟ್ ಆಗುತ್ತೆ ಅಂತಾರೆ ಮೂರನೇ ಸಂಖ್ಯೆ ಓಕೆ. ಆದರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಫಾಲೋ ಮಾಡಿ. ಯಾಕೆಂದರೆ ಗುರು ಮತ್ತು ಶುಕ್ರ ಇಬ್ಬರು ಸೇರಿದ್ರೇ ಒಂದು ಲಕ್ಷ್ಮಿ ಯೋಗ ಅಂತೀವಿ. ಹಾಗಾಗಿ ಗುರು ಮತ್ತು ಶುಕ್ರ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆದರೆ ನಿಮಗೆ ಒಂದನೇ ತಾರೀಕು ಮಾತ್ರ ಫಾಲೋ ಮಾಡಬೇಡಿ. ಯಾಕೆಂದರೆ ಆರೆಂಜ್ ಕಲರ್ ನಿಮಗೆ dead opposite number, white colour ಸಖತ್ತು ಲಕ್ಕಿ ನಂಬರ್. ಆರು ಹದಿನೈದು ಇಪ್ಪತ್ನಾಲ್ಕು ತಾರೀಕು ಯಾರೆಲ್ಲ ಹುಟ್ಟಿದ್ರೆ ಹೊರಗಡೆ ಹೋಗ್ಬೇಕಾದ್ರೆ ವೈಟ್ ಕಲರ್ ಹಾಕೊಂಡು ಹೋಗಿ ಸುಪ್ ಸಖತ್ತಾಗಿ ಕ್ಲಿಕ್ ಆಗ್ತೀರಿ. ಮತ್ತು ನಿಮಗೆ ತುಂಬ ಲಕ್ಕಿ ನಂಬರ್ ಅಂದರೆ ಗ್ರೀನ್ ತುಂಬ ಚೆನ್ನಾಗಾಗುತ್ತೆ. ಸೊ ಗ್ರೀನ ಜಾಸ್ತಿ ಯೂಸ್ ಮಾಡಿ, ಒಳ್ಳೆಯದಾಗುತ್ತೆ ವೀಕ್ಷಕರೇ.